ಫೋಟೋದಲ್ಲಿ ಹುಡುಗ ಒಳ್ಳೆ ಹಿಂದಿ ಹೀರೋ ಥರ ಇದ್ದ, ಎದುರುಗಡೆ ಒಳ್ಳೆ ಹಂದಿ ಥರ ಇದ್ದಾನಲ್ರಿ.
ಬಿಡಿ, ಬೇಕಿದ್ರೆ ನಮ್ಮ ಹೆಂಡತಿ ಒಂದ್ ಅರ್ಧ ಗಂಟೆ ಬರ್ತಾಳೆ.
ಸರ್, ಒಂದು ಕಂಪ್ನಿಲಿ ನಾ ಹೇಳದ್ನಾ?
ಎಂ ಡಿ ಆಗಿದಾರಾ?
ನೋಡಿದ್ವಿ, ಬನಶಂಕರಲ್ಲಿ ಬಾನು ನೋಡಿದ್ವಿ.
ಹಾ, ಲೋನಲ್ಲಿ ಹಸು ತಗೊಂಡ್ಮೇಲೆ ಹೆಂಗ್ ಕಟ್ತೀರಾ?
ಅಯ್ಯ, ಐವತ್ತು ಹೊಸ ತಗೊಂಡ್ಮೇಲೆ ಆಗ ಕೊಟ್ಟಿರ್ತಾರಲ್ಲ ಸರ್, ಅದ್ರೆಲ್ಲ ಕಟ್ಟಾಕ್ತೀನಿ.
ಅವಳು ಬೆನ್ ಗೂನು ಅಂತ ಫ್ಯಾಮಿಲಿ ಅವ್ರು ಹೇಳಿದ್ರು ಅಂತ ಬಿಟ್ಬಿಟ್ವಿ.
Thirty six twenty four thirty six.
ನೀನ್ thank you. ಅವ್ರಿಗೆ ಬೇಡ, ಅವ್ರಿಗೆ ಶುಗರ್ ಇದೆ.
ಇವಳೆ ನನ್ ದೊಡ್ಡ ಮಗಳು ರಚಿತಾ ಅಂತ.
ಆಕ್ಚುಲಿ ನೀವು ದೇವನಹಳ್ಳಿಲಿ ದೇವಕಿ ನೋಡ್ರೆ ಚಾನ್ಸ್ ಇಲ್ಲ ಬಿಡಿ.
ಯಾಕೆ?
ಯಾಕಂದ್ರೆ ಅವಳು ನನ್ನ ಹೆಂಡತಿ.
ಕೂತ್ಕೊಳ್ಳೋ.
ನನ್ ಚಿಕ್ಕ ಮಗಳು ಕಾಲೇಜ್ಗೆ ಹೋಗಿದ್ದಾಳೆ, ಉಚಿತ ಅಂತ. ಎರಡು ವರ್ಷದಿಂದೇನೆ ಬೆಡ್ರೂಮ್ ಫ್ಯಾನ್ಗೆ ನೇಣ ಹಾಕೊಂಡು ನೆಗರ್ಕೊಂಡ್ಬಿಟ್ಟ.
ಅಯ್ಯೋಯ್ಯೋ, ಆಮೇಲೆ
ಆಮೇಲೆ ಏನು, ಎರಡು ವರ್ಷದಿಂದ ಫ್ಯಾನೇ ಇಲ್ಲದೆ ಮಲಗ್ತಾ ಇದೀವಿ. ನಮಸ್ಕಾರ ನಮಸ್ಕಾರ
ನಮಸ್ಕಾರ ಸರ್.
ನಮಸ್ಕಾರ.
ಒಂದ್ ನಿಮಿಷ. ವರದಕ್ಷಿಣೆ ಬೇಡ ಅನ್ನೋದಾದ್ರೆ ನೀವು ಚಪ್ಪಲಿ ಬಿಟ್ಟು ಒಳಗ್ ಬನ್ನಿ, ಬೇಕು ಅನ್ನೋದಾದ್ರೆ ನಾನು ಚಪ್ಪಲಿ ಎತ್ಕೊಂಡು ಆಚೆ ಬರ್ತೀನಿ.
ಅಯ್ಯಯ್ಯೋ, ಇದ್ರ ಅವಶ್ಯಕತೆನೇ ಇಲ್ಲ ಸರ್, ಸುಮ್ಮನೆ ಹಾಕ ಬಂದಿರೋದು ಅಲ್ವಾ? ಚಪ್ಪಲಿ ಬಿಚ್ತೀವಿಲ್ಲ, ಅವ್ರು ಎತ್ಕೊ ಬರುತ್ತೋ. ಹ್ಮ್.
ಬನ್ನಿ ಬನ್ನಿ, ಬಡವ್ರ ಮನೆಗೆ ಭಾಗ್ಯ ಬಂದಂಗ ಆಯ್ತು. ಇದು ಅಡ್ರೆಸ್ ಹುಡ್ಕೋದೇನು ತೊಂದರೆ ಆಗ್ಲಿಲ್ಲ ತಾನೇ?
ಏ ಇಲ್ಲ ಇಲ್ಲ, ಏನ್ ತೊಂದ್ರೆ?
ನಮ್ಮ ಏರಿಯಾದಲ್ಲಿ ನಾಯಿಗಳ ಕಾಟ ಸ್ವಲ್ಪ ಜಾಸ್ತಿ.
ರೀ, ಏನ್ರಿ ಇದು? ಫೋಟೋದಲ್ಲಿ ಹುಡುಗ ಒಳ್ಳೆ ಹಿಂದಿ ಹೀರೋ ಥರ ಇದ್ದ, ಎದುರುಗಡೆ ಒಳ್ಳೆ ಹಂದಿ ಥರ ಇದ್ದಾನಲ್ರಿ.
ನೋಲಿ, ಇವರು ಹುಡುಗನಪ್ಪ ಕಣೆ.
ಹ್ಮ್ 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 ಹ್ಮ್
ಹುಡುಗ ಹಿಂದೆ ಇದ್ದಾನೆ ನೋಡು.
ಹ್ಮ್, ಮನೆ ಸಖತ್ತಾಗಿದೆ. ಹುಡುಗಿಗ್ ತಂಗಿ ಇದ್ದಾಳ ನೋಡ್ಬೇಕು.
ಏನು, ಅವನು ಹುಡುಗನ?
ಅವನಲ್ಲ ಕಣೆ, ಅವನ ಹಿಂದೆ ಸೂಟು ಬೂಟು ಹಾಕೊಂಡು ಬರ್ತಾ ಇದ್ದ ನೋಡು ಅವನು.
ಮತ್ತೆ? ಹಾ ಹಾ,
ಏನು?
ನಮಸ್ತೆ, ಬನ್ನಿ ಬನ್ನಿ.
ಮತ್ತೆ ಅದು ಏನ್ ತಗೋತೀರಿ
ಏನೂ ಬೇಡ ಅಂದ್ರೆ ನಿಮಗ್ ಬೇಜಾರು, ಬೇಕು ಅನ್ನಕ್ಕೆ ನಮಗ್ ಮುಜುಗರ.
ನೋಡಿ? ಮುಜುಗರ ಪಟ್ಕೊಂಡ್ರೆ ಹೊಟ್ಟೆ ತುಂಬುತ್ತೀಯೇ? ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಏನ್ ಬೇಕು ಅಂತ ಕೇಳಿ.
<laughs> ಏನಿಲ್ಲ, ಈ ಕ್ಯಾರೆಟ್ ಇದೆಯಲ್ಲ, ಇದನ್ನ ಸಣ್ಣದಾಗಿ ತುರಿದ್ಬಿಟ್ಟು ಆ ತುಪ್ಪದಲ್ಲಿ ಚೆನ್ನಾಗಿ ಹುರಿದ್ಬಿಟ್ಟು ಇಟ್ಕೊಳ್ಳಿ. ಆಮೇಲೆ ಒಂದು ಪಾತ್ರದಲ್ಲಿ ಸಕ್ಕರೆ ಪಾಕ ಮಾಡಿ ಇಟ್ಕೊಂಡು ಆ ಗೋಡಂಬಿ ದ್ರಾಕ್ಷಿ ಎಲ್ಲ ಹೆಚ್ಚಿಗೆ ಹಾಕ್ಬಿಟ್ಟು ಈ ಕ್ಯಾರೆಟನ್ನ ಆ ಸಕ್ಕರೆ ಪಾಕದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲೀಟರ್ ಹಾಲು ಹಾಕಿ ಕೊತಕತ ಅಂತ ಕುದಿಸಿ ಕೊಟ್ಬಿಟ್ರೆ ಅಷ್ಟು ಸಾಕು ನೋಡಿ. <laughs>
ಅಯ್ಯೋ, ಇಷ್ಟಕ್ಕೆಲ್ಲ ಮುಜುಗರ ಪಟ್ಕೊಂಡ್ರೆ ಆಗತ್ತೀಯೇ? ನೀ ಒಳ್ಳೆ ಲೇ ಇವಳೆ, ಒಂಚೂರು ಉಪ್ಪಿಟ್ಟು ಮಾಡ್ಕೊಂಡ್ ಬಾರೆ.
ಆ
ಸುಮ್ಮನೆ ಕುತ್ಕೊಳಕ್ಕಾಗಲ್ಲ ನಿನಗೆ. ಕ್ಯಾರೆಟ್ನ ತುರಿದ್ಬಿಟ್ಟು ಗೆಣಸನ್ನ ತರದ್ಬಿಟ್ಟು ಉಪ್ಪಿಟ್ಟು ಮಾಡಿ ತಂದು ಹಾಕಿ ಅಂತ ತಂದು ಹಾಕ್ತಾರೆ. ಶನಿ, ನಿನ್ನ ಮುಖ ನೋಡ್ತಿದ್ದಂಗೆನೆ ಉಪ್ಪಿಟ್ಟು ಮಾಡ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿರ್ತಾರೆ. ಹ್ಮ್,
ಮಾಡಕ್ಕಾಗಲ್ಲ ಅಂದ್ಮೇಲೆ ಯಾಕೋ ಕೇಳ್ಬೇಕಾಗಿತ್ತು ಅಲ್ವೋ?
ಮಾತಾಡ್ಬೇಡು.
ನಮ್ಮ ಮೆನುನಲ್ಲಿರೋದು ಅವ್ರ ಮನೇಲಿಲ್ಲ ಅಂತ ನಮ್ಗೆ ಹೆಂಗೋ ಗೊತ್ತಾಗ್ಬೇಕು.
ಹ್ಮ್
ತಪ್ಪು ತಿಳ್ಕೋಬೇಡಿ. ಅದೇನಂದ್ರೆ ಹುಡುಗಿನ ನೋಡೋಕೆ ಅಂತ ಬಂದು ಉಪ್ಪಿಟ್ಟು ಚೆನ್ನಾಗಿಲ್ಲ ಅಂತ ಮದ್ವೆನ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಹಾಗೆ ಹೇಳ್ದೆ ಅಷ್ಟೇ. ದಯವಿಟ್ಟು ನಿಮ್ ಮನ್ಸಿಗೆ ಖೇದ ಉಂಟು ಮಾಡ್ಕೋಬೇಡಿ. ಬೇಕಿದ್ರೆ ನಮ್ಮ ಹೆಂಡತಿ ಒಂದ್ ಅರ್ಧ ಗಂಟೆ ಬರ್ತಾಳೆ, ಉಪ್ಪಿಟ್ಟು ಮಾಡ್ಕೊಂಡು ಬರ್ತಾಳೆ, ಹೊಟ್ಟೆ ತುಂಬಾ ತಿಂದು ಹೋಗಿ.
ಸಾರ್. ಹೋ, ಹಂಗೇಳ್ದ.
ಚಿಕ್ಲ.
ಅಂದಂಗೆ ಹುಡುಗ ಏನ್ ಮಾಡ್ಕೊಂಡಿದ್ದಾರೆ?
ಸರ್, ಒಂದು ಕಂಪ್ನಿಲಿ ನಾ ಹೇಳದ್ನ ಕೆಲಸ ಮಾಡ್ಕೊಂಡಿದ್ದೆ, ಹುಡುಗಿರು ಜಾಸ್ತಿ ಇದ್ದಾರೆ ಅಂತ ಬಿಟ್ಬಿಟ್ಟೆ ಸರ್.
ಎಂ ಡಿ ಆಗಿದಾರಾ? ಅಯ್ಯೋ, ಹುಡುಗಿರಿದ್ರೆ ನೀವು ಕೆಲಸ ಮಾಡಲ್ವಾ?
ಅಯ್ಯೋ, ಹುಡುಗಿರಿದ್ದಾರೆ ಕೆಲಸ ಮಾಡಲ್ಲ ಅಂತಾನೆ ತೆಗ್ದಾಕ್ಬಿಟ್ರು ಸರ್. ಓ
ಹುಡುಗ ಬೇರೆ ಏನ್ ಬಿಸ್ನೆಸ್ ಮಾಡ್ತಾ ಇದಾರೆ?
ಸರ್, ಬ್ಯಾಂಕಲ್ಲಿ ಲೋನ್ ತಗೊಂಡು ಒಂದು ಐವತ್ತು ಹಸ ಕಟ್ಟೋಣ ಅನ್ಕೊಂಡಿದ್ದೀನಿ ಸರ್.
ಲೋನಲ್ಲಿ ಹಸು ತಗೊಂಡ್ಮೇಲೆ ಹೆಂಗ್ ಕಟ್ತೀರಾ?
ಅಯ್ಯ, ಐವತ್ತು ಹಸ ತಗೊಂಡ್ಮೇಲೆ ಆಗ ಕೊಟ್ಟಿರ್ತಾರಲ್ಲ ಸರ್, ಅದರೆಲ್ಲ ಕಟ್ಟಾಕ್ತೀನಿ
ನಾನ್ ಕೇಳಿದ್ದು ಲೋನನ್ನ ಹೇಗ್ ಕಟ್ತೀರಾ ಅಂತ.
ಸರ್. ತಿಂಗಳ ತಿಂಗಳ ಒಂದು ಹೊಸ ಮರ ಹಾಕ್ಬಿಟ್ಟಾದ್ರೂ ಕಟ್ತೀನಿ ಸರ್.
ಹಾಳಾಗ್ ಹೋಗ್ಲಿ. ಬೇರೆ ಇನ್ನೆಲ್ಲೂ ಹುಡುಗಿ ನೋಡಕ್ ಹೋಗ್ಲಿಲ್ವಾ?
ಹಾಂ ಹೇಳು.
ನೋಡಿದ್ವಿ, ಬನಶಂಕರಲ್ಲಿ ಬಾನು ನೋಡಿದ್ವಿ, ಅವಳು ಬೆನ್ ಗೂನು ಅಂತ
ಹಾ
ಹ್ಞೂ
ಫ್ಯಾಮಿಲಿಯವ್ರು ಹೇಳಿದ್ರು ಅಂತ ಬಿಟ್ಬಿಟ್ವಿ.
ಸಿದ್ದಪ್ಪು
ಹಾ, ಸಿದ್ದಾಪುರದಲ್ಲಿ ಸಿತಾರ ನೋಡಿದ್ವಿ, ಅವಳು ಅವತಾರ ನೋಡಿಯೇ ಸಾಕಾಗೋಯ್ತು ನಮ್ಗೆ.
ಹಾ ಹಾ ಅಯ್ಯೋ,
ಜೋಪಿನವ್ರು.
ಹಾ, ಜೆ ಪಿ ನಗರದಲ್ಲಿ ಜ್ಯೋತಿ ನೋಡಿದ್ವಿ, ಒಳ್ಳೆ ಕೋತಿ ಇದ್ದಂಗಿದ್ಲು ಅಂತ ಬಿಟ್ಬಿಟ್ವಿ.
ಹ್ಞೂ
ನಾಗರಬಾವಿಲ್ ನಾಗರತ್ನ, ಶಿರಾದಲ್ಲಿ ಶಿಲ್ಪ, ಕೇಳ್ತಿದ್ದೀರಾ? ಲಂಡನ್ ಅಲ್ಲಿ ಲಾರಾ ಲಾರಾ ನೋಡಿದ್ವಿ.
ಹಾ,
ಅವ್ನು ನಿಮ್ಗೆ ಕಾಣಿಸಿದ್ನಾ?
ಯಾರು
ಬ್ರೇನ್ಲಾರ?
ಲಾರು ನೋಡಿದ್ವಿ ಸರ್, ಅವಳು ಬಾರ ಅಂತ ಬಿಟ್ಬಿಟ್ಟೆ ಸರ್.
ಅಯ್ಯ,
ನಂಗೆ ಥಾಯ್ಲೆಂಡ್ನಲ್ಲಿ ಒಂದು ಹುಡುಗಿ ನೋಡಿದ್ದೆ ಸರ್.
ಇನ್ನೇನು ಮದುವೆ ಫಿಕ್ಸ್ ಆಯ್ತು ಅಂತ ಇಟ್ಕೊಳ್ಳಿ.
ಮತ್ತ್ಯಾಕೆ ಮದ್ವೆ ಆಗ್ಲಿಲ್ಲ?
ಅವಳು ಆಲ್ರೆಡಿ ತಾಯಿಯಾಗಿದ್ದಾಳೆ ಸರ್, ಮತ್ತೆ ಯಾಕಾಗ್ಲಿ?
ಆಕ್ಚುಲಿ ನೀವು ದೇವನಹಳ್ಳಿಲಿ ದೇವಕಿ ನೋಡ್ರೆ ಚಾನ್ಸ್ ಇಲ್ಲ ಬಿಡಿ, ಯಾಕಂದ್ರೆ ಅವಳು ನನ್ನ ಹೆಂಡ್ತಿ.
ಯಾಕೆ ಸುಮ್ ಕೂತ್ಕೊಳ್ಳೋ. ಅಂದಂಗೆ ನಿಮ್ಮ ಮನೇಲಿ ಯಾರ್ಯಾರು ಇದ್ದಾರೆ ಸರ್?
ನಾನು, ನನ್ನ ಹೆಂಡತಿ, ನನ್ನಿಬ್ರು ಮಕ್ಕಳು, ಜೊತೆಗೆ ನನ್ನ ಹೆಂಡತಿ ತಮ್ಮ.
ಓ, ಹುಡುಗಿ ಕರ್ಸಿ.
ಓಹೋ, ಬಹಳ ಆತ್ರ ಅನ್ಸುತ್ತೆ. ಒಳ್ಳೇದು. ಅಮ್ಮ ರಚಿತಾ, ಚೂರು ಕಾಫಿ ತಗೊಂಡ್ ಬಾ ಅಮ್ಮ.
ಹ್ಮ್
ಬಂದು ಬಿಡ್ತಾಳೆ.
Thirty six twenty four thirty six.
ನೀನ್ ಅಕ್ಕನ್ ತರ ಇದ್ದಾಳೆ, ಅವಳಿಗೆ ಏನು ಹೇಳ್ತಾ ಇದೀಯಾ?
ಲೇ ಲೇ, ನಾನು ಹೇಳಿದ್ದು ಗೂಗಲ್ ಪೇ ಪಾಸ್ವರ್ಡ್ ಕಣೋ.
ಓ,
ನೀನೇನ್ ಅನ್ಕಂಡೆ?
ನಾನು ಅದೇ ಅನ್ಕಂಡೆ.
ಅಲ್ಲಿ ಕೊಡಮ್ಮ ಮೊದ್ಲು.
Thank you. ಅವ್ರಿಗೆ ಬೇಡ, ಅವ್ರಿಗೆ ಶುಗರ್ ಇದೆ.
ಇರ್ಲಿ ಬಾ ಅಮ್ಮ,
ಎಲ್ಲ ಬೋಸುಡಿಕೆ.
ಕೂತ್ಕೊಮ್ಮ.
ಇವಳೆ ನನ್ನ ದೊಡ್ಡ ಮಗಳು ರಚಿತಾ ಅಂತ.
ಆಯ್
ಹಾಯ್.
ನನ್ನ ಚಿಕ್ಕ ಮಗಳು ಕಾಲೇಜ್ಗೆ ಹೋಗಿದ್ದಾಳೆ, ಉಚಿತ ಅಂತ.
ಆ ಉಚಿತ ಅಂತಾನ?
ಹ್ಞೂ, ನಾನು ದುಬೈಲಿ ಎರಡು ವರ್ಷ ಕೆಲಸದಲ್ಲಿದ್ದೆ, ಆವಾಗ ಹುಟ್ಟಿದ್ದು.
ಓ, ನೀವು ದುಬೈಯಲ್ಲಿದ್ದೆ ಕುಡ್ದವಳು ಉಚಿತ.
ಆ
ನಿಮ್ದು ಅಲ್ಲ ಅಂದ್ಮೇಲೆ ಉಚಿತ ಅಂತಾನೆ ಇಟ್ಕೊಬೇಕು.
ಎರಡನೇ ಮಗಳ ಹೆಸರು ನನ್ನ ಹೆಂಡತಿ ಇಟ್ಟಿದ್ದು.
ಹೋಗ್ರಿ ನೀವು.
ಓ ಪಾಪ ಪ್ರಜ್ಞೆ.
ಸುಮ್ಮನಿರು.
ಅಂದಂಗೆ ಆಂಟಿ ತಮ್ಮ ಯಾರೋ ಒಬ್ರು ಇದ್ದಾರೆ ಅಂತಂದ್ರು.
ಇನ್ನೆಲ್ಲಪ್ಪ, ಎರಡು ವರ್ಷದಿಂದೇನೆ ಬೆಡ್ರೂಮ್ ಫ್ಯಾನ್ಗೆ ನ್ಯಾಣ ಹಾಕೊಂಡು ನೆಗರ್ಕಂಡ್ಬಿಟ್ಟ.
ಅಯ್ಯೋಯ್ಯೋ, ಆಮೇಲೆ
ಆಮೇಲೆ ಏನು, ಎರಡು ವರ್ಷದಿಂದ ಫ್ಯಾನೇ ಇಲ್ಲದೆ ಮಲಗ್ತಾ ಇದೀವಿ.
ನೋಡ್ತೇನಪ್ಪ, ಒಂದು ಪ್ರಾಣಕ್ಕಿಂತ ಈ ನನ್ನ ಮಕ್ಳಿಗೆ ಫ್ಯಾನೇ ಹೆಚ್ಚಾಗೋಯ್ತು.
ಹ್ಮ್
ಮನೆಗೆ ನನ್ನನ್ನು ಕರ್ಕೊಂಬಂದಿದ್ದೀನಿ.
ಅಂದಹಾಗೆ ಮಗಳೇನು ಓದ್ಕೊಂಡಿದ್ದಾಳೆ?
ನಮ್ಮ ಮಗಳು ನಾಲ್ಕು ವರ್ಷದಿಂದ ಲಾ ಓದ್ತಾ ಇದ್ದಾಳೆ.
ಏನೋ ನಾಲ್ಕು ವರ್ಷದಿಂದ ಬರೀ ಲಾ ಅಕ್ಷರನೇ ಓದ್ಕೊಂಡಿದ್ದಾಳ?
ಅಪ್ಪ, ಇವಾಗ ಯಾರ ಲಾ ಓದ್ಕೊಂಡೋಳೆ ಮದುವೆ ಆದ್ಮೇಲೆ ಶಾ ಶಾ ಹಾಳ ಹೇಳ್ಕೊಡ್ತೀನಿ, ಗುದ್ಬಿಡ್ತೀನಿ.
ಓ
ಲಾ ಅಂತಂದ್ರೆ ಲಾಯರ್ ಓದ್ಕೊಂಡವಳೆ ಅಂತ. ಅನ್ಎಜುಕೇಟೆಡ್.
ಹ್ಮ್
ಏನಿದು? ಏನ್ರಿ?
ಅಪ್ಪ, ನೀವು ನಾಲ್ಕನೇ ಕ್ಲಾಸ್ ಅಷ್ಟೇ ಓದಿರೋದಾ?
ನಿಂಗೆಂಗ್ ಗೊತ್ತಾಯ್ತು?
ನಮ್ಮ ಅಕ್ಕ ನೋಡಿದ ತಕ್ಷಣ ಗೆಸ್ ಮಾಡಿದೆ ನೀನು ನಾಲ್ಕನೇ ಕ್ಲಾಸ್ ಓದಿರೋದಂತ.
ಅಂದಂಗೆ ವರದಕ್ಷಿಣೆ.
ಏ ಕೊಡೋಣ ಬಿಡಪ್ಪ ವರದಕ್ಷಿಣೆ, ನಿಮ್ಗಲ್ದೆ ಯಾರು ಕೊಡ್ತೀನಿ? ಇಲ್ಲ, ಒಂದ್ ಕಿಲೋಮೀಟರ್ ದೂರದಲ್ಲಿ ನಮ್ ತೋಟ ಇದೆ.
ಓ, ನಿಮ್ದೇ ತೋಟ ಇದೆಯಾ?
ಅದು ಹೆಸರೇ ನಮ್ ತೋಟ, ನಮ್ದಲ್ಲ ಬೇರೆಯವ್ರದು.
ಹ್ಮ್
ಆ ತೋಟದಿಂದ ಎರಡು ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಒಂದು ಒಂದೂವರೆ ಎಕರೆ ಜಾಗ ಇದೆ.
ಅಯ್ಯೋ, ಅದನ್ನೇ ಕೊಡಿ.
ಏಳೆಂಟು ವರ್ಷದಿಂದ ನಾವೇ ಅಲ್ಲಿ ಕಾಲ್ ಹಾಕಿಲ್ಲ, ಮಾರ್ಬಿಟ್ವಲ್ಲ.
ಯಾಕೆ?
ಹ್ಮ್
ಕಾಲ್ ಹಾಕ್ ನೋಡಿ, ಮೆಟ್ಟ ಹರಿ ಹಂಗ್ ಹೊಡಿತಾರೆ.
ಓ, ಬೇರೆ ಏನಿದೆ ಸರ್?
ಚಿಕನ್ ಅಂಗಡಿ ಇತ್ತು, ಕೊಟ್ಬಿಟ್ವಲ್ಲ ಮಗ್ಳ ಎಜುಕೇಶನ್ ಲೋನ್ಗೆ.
ಅದನ್ನೇ ಕೊಡಿ. ಯಾರಿಗೆ?
ಮುದ್ದು ಅಪ್ಪ. ಹ್ಮ್
ಮತ್ತೆ ಬೇರೆ ಏನು ಕೊಡ್ತೀರಾ ಸರ್?
ಈ ಚಿಕನ್ ತರದಿದ್ವಲ್ಲ ಪುಕ್ಕ, ಎರಡು ಮೂಟೆ ಇದೆ, ಕೊಟ್ಬಿಟ್ಟೆ.
ಬೇಡ ಸರ್. ಅದನ್ನೂ ಯಾರಿಗೆ
ಹಾ, ಶಟಲ್ ಕಾ ಕಂಪ್ನಿಗೆ ಟಕ್ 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 ಟಕ್
ಸರ್? ಏನು ಬೇಡ, ನಿಮ್ಮ ಹುಡುಗಿ ಕೊಡಿ ಸರ್.
ಅಂದಹಾಗೆ ಡಾನ್ಸ್ ಮಾಡ್ತೀನಮ್ಮ?
ನನಗೆ ಡಾನ್ಸ್ ಎಲ್ಲ ಬರಲ್ಲ, ಆದ್ರೆ ಇನ್ಸ್ಟಾಗ್ರಾಮಲ್ಲಿ ನಾನು ಲಿಪ್ಸಿಂಗ್ ಸಖತ್ತಾಗಿ ಮಾಡ್ತೀನಿ.
ಏ ಸೂಪರ್.
ಓಹೋ,
ಅಂದ ಹಂಗೆ ನಿಮ್ ಹುಡುಗಂಗ್ ಡ್ಯಾನ್ಸ್ ಬರುತ್ತಾ?
ಹಲೋ, ಮುಂಬೈಯಲ್ಲಿ ಒಂದು ಡ್ಯಾನ್ಸ್ ಕಾಂಪಿಟೇಷನ್ಗೆ ನನ್ನನ್ನು ಕರೆದಿದ್ರು ಸರ್.
ಆ
ಹಾ
ಸೋಲೋ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ಹೇಳಿದ್ರು.
ಹಾ
ಅಲ್ಲ ರೀ, ಇಲ್ಲಿಂದ ಖರ್ಚು ಮಾಡ್ಕೊಂಡು ಅಲ್ಲೋಗಿ ಸೋಲಕ್ಕೆ ಏನಕ್ಕೆ ಹೋಗ್ಬೇಕು ಅಂತ ನಾವು ಹೋಗ್ಲಿಲ್ಲ.
ಹಾ,
ನನ್ನ ಮಗನಿಗೆ ಯಾವಾಗ್ಲೂ ಗೆದ್ದೆ ಅಭ್ಯಾಸ.
Yes daddy.
ಲೇ ಅಪ್ಪ, ಏಯ್ ಬಾಬಣ್ಣ ಇರಲೇ, ಸೋಲೋ ಪರ್ಫಾರ್ಮೆನ್ಸ್ ಅಂದ್ರ ಒಬ್ನ ಮಾಡ್ಬೇಕು ಅಂತ.
ಆ
ಒಳ್ಳೆ ತಿಕ್ಕಲ್ ನನ್ನ ಮಕ್ಳು ಸವಾಸ ಆತಲ್ಲ, ಬಿಲ್ ಕೊಟ್ರೆ ನಾ ಹೊಕ್ಕೆ ಅತ್ಲಾಗ.
ಹಂಗ ಏ ಸೇರ್ಸ್ಕೊಡ್ತೀನಿ ಕಣ, ನಂಗೆ ಗೊತ್ತೇ ಇಲ್ಲ ನೋಡಿ ಇದೆಲ್ಲ. ಓಕೆ, ಅಂದಂಗೆ ನಿಮಗೆ ಆಡಕ್ ಬರುತ್ತಾ?
ಯಾವನ್ಲೆ ಅವನು?
ಕಮನ್ ಕಮನ್ ಕಮನ್.
ನಾನು ಕರ್ನಾಟಕ ಸಂಗೀತಕ್ಕೆ ಹೋಗಿದ್ದೆ, ಹತ್ರ ಅಷ್ಟ್ರಲ್ಲಿ ಕಂಟು ಕಾಲು ಹೊತ್ಕೊಂಡ್ಬಿಡ್ತು.
ಕಂಠ ಕಾಲು ಎತ್ಕೊಳ್ಳೋದು ಅಂದ್ರೆ ಏನ್ ಸರ್?
ಅಂದಂಗೆ ನಿಮ್ಗೆ ನಮ್ ಸಂಬಂಧ ಇಷ್ಟ ಆಯ್ತು ಅಂತನ್ನಿ.
ಅಪ್ಪ, ನನಗೆ ಈ ಸಂಬಂಧ ಒಂದ್ ಚೂರು ಇಷ್ಟ ಆಗ್ಲಿಲ್ಲ, ನಾ ಹೊಕ್ಕೇನಿ.
ಏಯ್ ಏಯ್ ನೀ ಯಾವನು?
ನಿಮ್ಮಿಬ್ರಿಗೂ ಓಕೆ, ನಿಮ್ ಚಿಕ್ಕ ಮಗಂಗೆ ಯಾಕೆ ಒಪ್ಕೆ ಇಲ್ಲ?
ಏಯ್, ಯಾರು ಸರ್ ಚಿಕ್ಕ ಮಗ? ಇವ್ನು ಡ್ರೈವರ್ ಸರ್ ಇವನು.
ಮಗನ ಡ್ರೈವರ್ ಮಾಡ್ಕೊಬಿಟ್ರಾ?
ಮೆಟ್ಟು ತಗೊಂಡ್ ಹೊಡೆದಾಕ್ಬಿಡ್ತೀನಿ ಸರ್ ಇವನ್ಗೆ.
ಲೇ, ನಾನು ರೊಕ್ಕ ಕೊಳ್ಳೆ ಹೋಕ್ಕೇನಿ.
ಏಯ್ ಸುಮ್ಮನೆ ಪ್ಲೀಸ್ ಕಣ, ಯಾಕಪ್ಪ ಕರ್ಕೊಂಬಂದೆ ಅವ್ರಿಗೆ ಸಂಬಂಧ ಹಾಳು ಮಾಡ್ಬಿಡ್ತೇನೆ.
ಹ್ಮ್
ಹುಡುಗ ಹೇಗಿದ್ದಾನೆ?
ಏನೋ ಒಂಥರ ಸುಮಾರಾಗಿದ್ದಾನೆ.
ಹಾ ಹಾ.
ಅಂದಹಾಗೆ ಹುಡುಗನ್ಗೆ ಎಣ್ಣೆ ಸಿಗರೇಟು ಜೂಜಾಡೋ ಹವ್ಯಾಸ ಏನಾದ್ರೂ?
ಏ ಸರ್, ಮೊದಲು ಎಣ್ಣೆ ಹೊಡಿತಾ ಇದ್ದೆ, ಪೇಪರಲ್ಲಿ ಬರ್ದಿತ್ತು ಎಣ್ಣೆ ಹೊಡೆದ್ರೆ ಲಿವರ್ ಸುಟ್ಟೋಗ್ಬಿಡುತ್ತೆ ಅಂತ. ಅವತ್ತಿಂದ ಬಿಟ್ಬಿಡು ಸರ್.
ಎಣ್ಣೆ ಹೊಡಿಯೋದ್ ಬಿಟ್ರಾ?
ಇಲ್ಲ, ಪೇಪರ್ ಓದೋದು ಬಿಟ್ಬಿಟ್ಟೆ. ಅಂದ್ರೆ ಅವಾಗವಾಗ ಸ್ವಲ್ಪ ಕುಡಿತೀನಿ ಅಷ್ಟೇ ಸರ್.
ಯಾವಾಗ್ಲೂ ಒಂದ್ಸಲ ಅಂದ್ರೆ ಒಂದು ಎರಡು ತಿಂಗಳು ನಾಲ್ಕು ತಿಂಗಳಿಗೆ ಒಂದ್ಸಲ ತಾನೇ?
ಸರ್, ಯಾರು ಅಷ್ಟೊಂದು ಅಡಿಕ್ಟ್ ಆಗ್ತಾರೆ ಸರ್?
ಅದು ಸರ್.
ಎರಡು ಅವರ್ಗೊಂದ್ಸಲಿ ಕುಡಿತೀನಿ ನಾನು. ಹಬ್ಬ ಕವರ್ ಮಾಡು.
ಅಲ್ಲ, ಮದುವೆ ಆಗ್ತಿದ್ದಂಗೆ ಎಲ್ಲಾ ಚಟ್ಟ ಬಿಡ್ತಾನೆ ಅಂತ ಅವ್ನ್ ಜಾತಕನೇ ಹೇಳ್ತಿದೆ.
ಹೌದು.
ಮದ್ವೆಗೆ ಮುಂಚೆ ನಾನು ಹಂಗೆ, ಇವಳನ್ ಮದ್ವೆ ಆಗಿದ್ದೇ ಆಗಿದ್ದು
ಏನ್ರಿ ನೀವು
ಬಿಟ್ಟೆ. ಅಂದ ಹಾಗೆ ನಿಮ್ಮ ಹೆಂಡತಿ?
ಅಮ್ಮ ಇಲ್ಲ ಸಿ.
ಐದು ವರ್ಷದಿಂದನೇ ಮನೆ ಬಿಟ್ಟು ಹೋಗ್ಬಿಟ್ಲು ಸರ್.
ಅಯ್ಯಯ್ಯೋ, ನೀವೇನು ಯೋಚನೆ ಮಾಡಬೇಡಿ, ನಂಗೆ ಗೊತ್ತಿರೋರೊಬ್ರಿದ್ದಾರೆ, ಪೂಜೆ ಗೀಜೆ ಮಾಡಿಸಿ ಅವ್ರನ್ನ ವಾಪಸ್ ಕರ್ಸಿದ್ರೆ ಆಯ್ತು.
ಅಯ್ಯೋಯ್ಯೋ, ಆ ಥರ ಎಲ್ಲ ತೊಂದರೆ ತಗೋಬೇಡಿ. ನಾವು ಪೂಜೆ ಮಾಡಿಸಿ ಅವಳು ಮನೆಯಿಂದ ಆಚೆ ಕಳ್ಸಿರೋದು.
ಅಪ್ಪ ಎಂತ ಕಿತ್ತೋದನಪ್ಪ ನೀನು?
ಏನ್ ಏನ್ ಹೇಳ್ತಾ ಇದಾರೆ ಇವರು?
ಸರ್, ನಿಮ್ಮ ಚಿಕ್ಕ ಮಗ್ಳಲ್ಲಿ ಸರ್?
ನಮ್ ಚಿಕ್ಕ ಮಗಳು ಕಾಲೇಜ್ ಮುಗಿಸಿ ಅಲ್ಲಿ ತೋರ್ಸ್ಕೊ ಬರ್ತಾಳೆ.
ಏ, ಹಲ್ಯಾರಿ ಬೇಕ್ರಿ, ಹುಡುಗಿ ಚಲೋ ಇದ್ರೆ ಸಾಕು.
ಯಾಕಪ್ಪ?
ಅಂದ ಹಾಗೆ ನಿಮ್ಗೆ ನಮ್ ಸಂಬಂಧ ಒಪ್ಗೆ ತಾನೇ?
ಹೇಳೇ ಪರವಾಗಿಲ್ಲ.
ನಮಗೂ ನಿಮ್ ಸಂಬಂಧ ಒಪ್ಗೆ.
ಮೇಲೆ.
ಸರ್ ಹೋಗ್ಬಿಟ್ಲು ಹುಡುಗಿ.
ಏನಿಲ್ಲ, ನಮ್ಮ ಮಗಳು ನಿಮ್ಮ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಿತ್ತಂತೆ.
ಇದು ಕೊಂಟ್ರದು.
ಓ ಓಕೆ. ಎಲ್ಲೋಗ್ಬೇಕಂತೆ?
ಮೇಲ್ ರೂಮಲ್ಲಿ.
ರೂಮ್ಗಂತೆ.
ಬರೀ ಮಾತಾಡಕ್ಕಷ್ಟೇ ಹೋಗ್ಬಾ.
ಬರೀ ಮಾತಂದ್ರೆ ಆಗಲ್ಲ ನಂಗೆ.
ಅಪ್ಪನ ಮಾತೆ ದಾಟ್ತೇನೋ?
ಹಾ, ಇನ್ನು ಐದು ನಿಮಿಷ ಆದ್ರೆ ಸಿಲ್ಕ್ ಬೋರ್ಡ್ ದಾಟಕ್ಕಾಗಲ್ಲ.
ಏನ್ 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 ಗಾಬರಿ ಆಗ್ಬಿಡಿ ಅಮ್ಮ. ಮುಖ ನೋಡ್ತಿದ್ರೆ ಮಾತಾಡೋಕ್ ಮನ್ಸಿಲ್ಲ ಅನ್ಸುತ್ತೆ, ಕೆಳಗ್ ಬಂದ್ಬಿಡಮ್ಮ.
ಸರ್.
ಹಾ.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ talkies App.